ಸುಮ್ಮನೆ ಅಳ್ಸೋಕ್ಕೋದ್ರು ಯಾರು ಎಮೋಷ್ನಲ್ ಆಗಲ್ಲ. ಸುಮ್ಮ ಸುಮ್ಮನೆ ನಗ್ಸೋಕ್ಕೋದ್ರು ಅದು ಹಾಸ್ಯ ಆಗಲ್ಲ, ಅಪಹಾಸ್ಯ ಆಗುತ್ತೆ. ಈಗ ಓಕೆ, ನಾವು ಆ್ಯಕ್ಷನ್ ಮಾಡ್ತೀವಿ ಅಂತ ಸುಮ್ಮ ಸುಮ್ಮನೆ ನಾವು ಎಂಟತ್ತು ಫೈಟ್ ಇಟ್ಟರು ಆಗಲ್ಲ. ಕಥೆಗೆ ಅದು ಕರೆಕ್ಟಾಗಿ ಹೊಂದಾಣಿಕೆಯಾಗಿ ಹೋದರೆ ಮಾತ್ರ ನಮಗೆ ಆ್ಯಕ್ಷನ್ ಅನಿಸುತ್ತೆ. ಆ್ಯಂಡ್ ಆ್ಯಕ್ಷನ್ ಅನ್ನೋದು ನಮಗೆ ಸ್ಟೋರಿ ಸ್ಕ್ರೀನ್ ಪ್ಲೇಲೇ ಇದ್ದಷ್ಟು ಅದು ಜನರಿಗೆ ನಾವು ಮುಟ್ತೀವಿ. ಫಸ್ಟ್ ರೀಲ್ ಅಷ್ಟೇ ನಾನು ನಾನು ಹೇಳೋದು. ಒಂದು ಸಾಂಗ್, ಹೀರೋ ಇಂಟ್ರೊಡಕ್ಷನ್ ಅದೆಲ್ಲ ಓಕೆ. ಅದಾದಮೇಲೆ ಅದು Ganesh ಸಿನಿಮಾ ಆಗಿರಬಾರ್ದು, ಪಿನಾಕನ ಕಥೆ ಆಗಿರಬೇಕು.
ನೀವು ಹೇಳ್ತಿರೋ ಮಾತುಗಳು ಕೇಳ್ತಾರೆ ಸರ್, ಇದೊಂದು ರೀತಿ ಆ ಮೈಥಾಲಜಿಕಲ್ ಹಿಸ್ಟರಿ ಮತ್ತು ಭವಿಷ್ಯ ಎಲ್ಲವೂ ಸೇರಿರುವಂಥ ಕಂಟೆಂಟ್ ಇರುವಂಥ ಸಿನಿಮಾನ ಇದು ಅಂತ ಎಲ್ಲ.
ಹೌದು, ಪಿನಾಕ ನೀವು ಹೇಳಿದ ಥರನೇ ಒಂದು mythology, little bit of history ಥರ, ಪುರಾಣ, ಒಂದು ಚಂದಮಾಮ ಕಥೆ ಇದೆ ಇದರಲ್ಲಿ. ಇದರಲ್ಲಿ ಎಲ್ಲ ಇರುತ್ತೆ, ಎಲ್ಲ ಬರುತ್ತೆ.
ಎಷ್ಟು
ಸರ್
ಮಗ ವಿ
ಅವತಾರಗಳು ನೋಡ್ಬೋದು ಸರ್?
ಹಾಂ, ಮೂರು ಅವತಾರ ನೋಡ್ಬೋದು.
ಎಷ್ಟು ಅವತಾರಗಳು ನೋಡ್ಬೋದು
ಸರ್ ಈಗ ಈ ಸಿನಿಮಾ ಬಿಟ್ಟು ಅರಸು ಅಂತಾರೆ ಅವ್ರ ಜೊತೆ ಕೂಡ ನೀವು ಕೈ ಜೋಡಿಸಿದ್ದೀರಾ. ಸೊ ಯಾವಾಗ ಸಿನಿಮಾ, ಏನ್ ಏನಿದೆ ಸರ್ ಅಪ್ಡೇಟ್?
ಈಗ ರೈಟ್ now ನಾನು ಇದನ್ನು ಮಾಡ್ತಾ ಇದ್ದೀನಿ. ಈಗ ನಾಳೆ ರಾಮ್ ಸಿನಿಮಾಗೆ ಶೂಟಿಂಗ್ ಹೋಗ್ತಾ ಇದ್ದೀನಿ.
ಮಗ ವಿಹಾನ್ ಕೂಡ ಇವಾಗ ಚಿತ್ರರಂಗಕ್ಕೆ ಬಂದಿರತಕ್ಕಂಥದ್ದು. ನಿಮಗೆ ಓಕೆ ಇದನ್ನ ಅವನ ಇಂಡಸ್ಟ್ರಿ ಬರೋದು?
ಹಾಂ, ಖುಷಿ ಇದೆ, ಬರಲಿ. ಮಗಳು ಬರಬೇಕು ಅನ್ಸಿದ್ರು ಬರಲಿ, ಬಟ್ ಸರ್ಟನ್ ಏಜ್ ತನಕ. ಅದಾದಮೇಲೆ ಫಸ್ಟ್ ಪ್ರಿಫರೆನ್ಸ್ ಬಂದು ಎಜುಕೇಷನ್. ಎಜುಕೇಷನ್ ಆದಮೇಲೆ ಅವ್ರಿಗೇನು ಬೇಕೋ ಅದು ಆಗ್ಬೋದು. Because ನಾವು ಯಾವುದನ್ನು ತಂದೆ ತಾಯಿಯಾಗಿ ನಾನು ಹೇಳ್ಬೋದು, ಇದು ಸರಿ, ಇದು ತಪ್ಪು ಅಂತ. ಇದನ್ನೇ ಮಾಡುವಂತ ಹೇಳಿದ್ರೆ ಅವ್ರು ಕೇಳಲ್ಲ. <laughs> ಸೊ ಹಾಗಾಗಿ ಈಗೇನು ಸಿನಿಮಾಗೆ ನಾನು ಈ ಕಥೆ ಕೇಳಿದಾಗ, ಧನು ಅವ್ರು ಹೇಳಿದಾಗ ಈ ಕಥೆ ಮಾಡಿದೆ. ಆಮೇಲೆ ಡಿ ಡಿ ಡಿಕ್ಕಿ ನಮ್ಮ ಲವ್ಲಿ ಸ್ಟಾರ್ ಪ್ರೇಮ್ ಜೊತೆ ಮಾಡ್ತಿರೋ, ರಂಜಿನಿ ಡೈರೆಕ್ಟ್ ಮಾಡ್ತಿರೋ ಸಿನಿಮಾ, ಅದ್ರಲ್ಲಿ ವಿಹಾನೇ ಬೇಕು ಅಂತ ನಾನು ಫಸ್ಟ್ ಮಾಡ್ಸೋದಾ ಬೇಡವಾ ಅಂತಿದ್ದೆ. ಆಮೇಲೆ ಅವ್ನು ಕೇಳಿದ್, ಮಾಡ್ತೀಯ ನೀನು ಅಂತ. ಅವ್ನು ನನಗೇನು ಹೇಳಿಲ್ಲ, ಬಟ್ ಡೈರೆಕ್ಟ್ರ್ ಬಂದು ಕೇಳಿದ ತಕ್ಷಣ ನಾನು ಮಾಡ್ತೀನಿ ಅಂತ. ಸೊ ಈಗ ಅವನ್ನ ನಾನು ಡಿಸಪಾಯಿಂಟ್ ಮಾಡೋದು ಹೆಂಗೆ? ಸೊ ಅವ್ನು ಮಾಡಿಬಿಟ್ಟಾದ್ಮೇಲೆ he will get to know. ಇದಾದ ಈಗ ಅವನು ಇನ್ನೂ ಮೂರನೇ ಕ್ಲಾಸ್, ಈಗ third standard, then will go towards education. ನೋಡಿ, ಚ ನಮ್ಮ ಚಾರಿತ್ರ್ಯನೂ ಅಷ್ಟೇ, ಚಮಕ್ ಸಿನಿಮಾ ಮಾಡಿದ್ಲು. ಅದಾದಮೇಲೆ ಶೀಸ್ ಇಂಟು ಎಜುಕೇಷನ್, ಹತ್ತನೇ ಕ್ಲಾಸಿಗೆ ಅವಳು. ಸೊ ಫಸ್ಟ್ ಪ್ರಿಫರೆನ್ಸ್ ಎಜುಕೇಷನ್, ಅದಾದಮೇಲೆ ನೋಡೋಣ ಅವ್ರವ್ರ ಟ್ಯಾಲೆಂಟು, ಅವರವರ ಒಂದು ಇದ್ರ ಮೇಲೆ ಹೋಗುತ್ತೆ.
ಸರ್ ಈಗ ಸಿಂಪಲ್ ಸುನಿ ಅವ್ರ ಜೊತೆ ನಾಲ್ಕು ವರ್ಷಗಳ ಹಿಂದೆನೆ ಒಂದು ಸಿನಿಮಾ ಅನೌನ್ಸ್ ಮಾಡಿದ್ರಿ,
ಸರ್ ಕೊನೆಯದಾಗಿ
ಹ್ಞೂ,
ಅದು ಎಲ್ಲಿ ಬಂದು ನಿಂತು ಸರ್ ಅಂತ?
ಅದು ಮೊನ್ನೇನೂ ಸುನಿ ಬಂದು ಮಾತಾಡ್ಕೊಂಡು ಹೋದ್ರು.
ಮೇಡಮ್ ಸ್ವಲ್ಪ ಹಿಂದೆ ಬನ್ನಿ.
ಸೊ ಅದು ಸದ್ಯದಲ್ಲೇ ಶುರುವಾಗುತ್ತಾ ಹೇಗೆ
I don't know I don't very early. ನಾಲ್ಕು ವರ್ಷ ಆದರೂ it's very early.
ಸರ್ ಕೊನೆಯದಾಗಿ Sir, ವೇದಿಕೆ ಮೇಲೆ ಮಾತಾಡ್ತಾ ತುಂಬ ಚೆನ್ನಾಗಿ ಹೇಳಿದ್ರಿ ಒಂದು ಕನ್ನಡದ ವಿಚಾರವಾಗಿ. ಕನ್ನಡದವನು ನಾನು, ಇಲ್ಲೇ ಇರೋನು, ಕನ್ನಡ ನಾನು ಮಾತಾಡಿ ಇನ್ಯಾರು ಮಾತಾಡ್ತಾರೆ?
ಹಾಂ, ನಾನು ತಗೋತೀನಿ ಅವ್ ಅವರಷ್ಟು ಪ್ರೀತಿ. ನನ್ನ ಮಾತೃಭಾಷೆಯನ್ನು ನಾನು ಚೆನ್ನಾಗಿ ಮಾತಾಡೋದ್ರೆ ಅದೇ ಖುಷಿ ಅಲ್ವ? ನಾನು ಅಲ್ದೆ ಇನ್ಯಾರು ಮಾತಾಡ್ತಾರೆ?
ಸರ್? ಆ ಮಾತಿನ ಮುಂದುವರಿಕೆ ಭಾಗವಾಗಿ ಥಗ್ ಲೈಫ್ ವಿಚಾರವಾಗಿ ಏನು Kamal Hassan ಅವ್ರು ಕಾಂಟ್ರವರ್ಸಿ ಮಾಡ್ಕೊಂಡ್ರು, ಒಂದು ಇನ್ ಇಂಟರ್ವ್ಯೂ ಅಲ್ಲಿ RGV ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅಮಿತಾಬ್ ಬಚ್ಚನ್ ಅವರ ರಿಮೇಕ್ ಸಿನಿಮಾದಿಂದ ರಾಜ್ಕುಮಾರ್ ಅವರು ಹಿಟ್ ಆದ್ರು ಅಂತ ಹೇಳಿ. ಈ ಸ್ಟೇಟ್ಮೆಂಟ್ ಬಗ್ಗೆ ಹೇಳೋದಾದ್ರೆ ಸರ್?
ಹ್ಞೂ, R G ಅವರು R G V ಅವ್ರ ಸ್ಟೇಟ್ಮೆಂಟ್ಗೆ ನಾವು ರಿಯಾಕ್ಷನ್ ಕೊಡೋದೇ ತಪ್ಪು ಅಂತ. ಅಣ್ಣವ್ರ ಬಗ್ಗೆ ಮಾತಾಡಿದ್ರೆ ಕನ್ನಡ ಅಂದರೆ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅಂದರೆ ಕನ್ನಡ. ಅಣ್ಣವ್ರ ಬಗ್ಗೆ ಮಾತಾಡಿದ್ರೆ ಆಕಾಶ ನೋಡಿ ಉಗ್ದಂಗೆ. ಯಾರೇ ಆಗಿರಲಿ, RGV ಆಗಿರಲಿ, ಯಾರೇ ಆಗಲಿ, ಅವರು ಆಕಾಶ ನೋಡಿ ಉಗಿದ್ರೆ ಏನಾಗುತ್ತೆ? ನಮ್ಮ ಮೇಲೆ ಬೀಳುತ್ತೆ. ಹಾಗೆ ಸೊ ಅದ್ರ ಬಗ್ಗೆ ರಿಯಾಕ್ಷನ್ ಕೊಡೋಕ್ಕೆ ಇಷ್ಟಪಡಲ್ಲ ನಾನು. ಅದೇನು ರಿಯಾಕ್ಷನ್ ಕೊಡೋಂಥ ಇದು ಅಲ್ಲ R G V.
Thanks,
Thank you thank you.
Okay.
thanks.
ಅಣ್ಣ.